ಹಾಯ್ ಹಲೋ ವೀಕ್ಷಕರೇ, welcome to Simple Bhagya Kitchen. ಇವತ್ತು ನಾನು ಮಾಡ್ತಿರೋ ರೆಸಿಪಿ ಬಂದು ಮನೆಯಲ್ಲೇ ಬೇಕ್ರಿಯಲ್ಲಿ ಸಿಗುವಂತಹ ದಪ್ಪ ಮಿಕ್ಸ್ಚರು ಮನೇಲಿ ಹೇಗೆ ಮಾಡೋದಂತ ತೋರಿಸ್ತೀನಿ, ನೋಡೋಣ ಬನ್ನಿ. ಒಂದು ಬೌಲ್ಗೆ ನಾನು ನೋಡಿ ಬೌಲಲ್ಲಿ ಎರಡು ಬೌಲ್ ಆಗೋವಷ್ಟು ಕಡಲೆ ಹಿಟ್ಟು ಹಾಕ್ತಿದ್ದೀನಿ. ಇವತ್ತು ನಾನು ಭಾಗ್ಯಲಕ್ಷ್ಮಿ ಬ್ರ್ಯಾಂಡು ಕಡಲೆ ಹಿಟ್ಟೆ ತಗೊಂಡಿದ್ದೀನಿ. ಅದನ್ನೇ ತಗೊಳ್ಳಿ, ತುಂಬ ಚೆನ್ನಾಗಿ ಬರುತ್ತೆ. ಲೂಸ್ ತಗೊಳೋದ್ಕಿಂತ ಈ ಥರ ಪಾಕೆಟ್ ತಗೊಂಡ್ರೆ ಭಾಗ್ಯಲಕ್ಷ್ಮಿದು ತುಂಬ ಚೆನ್ನಾಗಿ ಬರುತ್ತೆ ಮಿಕ್ಸ್ಚರು. ಇದಕ್ಕೆ ನಾನೀಗ ಒಂದು ಅರ್ಧ ಬೌಲ್ ಆಗೋವಷ್ಟು ಅಕ್ಕಿ ಹಿಟ್ಟು ಹಾಕ್ತಾಯಿದ್ದೀನಿ, ರೈಸ್ ಫ್ಲೋರು ಅದು ಹಾಕ್ತಾಯಿದ್ದೀನಿ ನೋಡಿ. ಜಾಸ್ತಿ ಹಾಕೋದು ಬೇಡ, ಒಂದು ಅರ್ಧ ಎರಡು ಬೌಲ್ಗೆ ಒಂದು ಅರ್ಧ ಬೌಲಷ್ಟು ಅಕ್ಕಿ ಹಿಟ್ಟು ಹಾಕೋಣ. ಸ್ವಲ್ಪ ಹಚ್ಕಾರದ ಪುಡಿ ಒಂದು ಅರ್ಧ ಟೀ ಸ್ಪೂನಷ್ಟು. ನಾವು ಒಣಮೆಣ್ಸಿನ್ಕಾಯಿನೂ ಹಾಕ್ತೀವಲ್ಲ, ಹಂಗಾಗಿ ಸ್ವಲ್ಪ ಹಾಕಿದ್ರೆ ಸಾಕಾಗುತ್ತೆ. ಹಾಗೆ ಸ್ವಲ್ಪ ಉಪ್ಪು, ಮಿಕ್ಸರಿ ಮತ್ತೆ ಉಪ್ಪು ಹಾಕ್ತೀವಿ, ಹಂಗಾಗಿ ಉಪ್ಪು ನೋಡ್ಕೊಂಡು ಹಾಕೊಳ್ಳಿ, ಸ್ವಲ್ಪ ಹಾಕೊಳ್ಳಿ, ಜಾಸ್ತಿ ಏನು ಹಾಕೋದು ಬೇಡ. ಈಗ ನಾನು ಅಜ್ವಾನ್ ಕಾಳು ತಗೊಂಡಿದ್ದೀನಿ. ಅಜ್ವಾನ್ ಕಾಳು ನೀವು ನೆನೆಸ್ಬೇಕಾದ್ರೆ ಒಂದು ಹತ್ತು ನಿಮಿಷ ನೀರಾದರೂ ಹಾಕೋಬೋದು, ಇಲ್ಲ ಡೈರೆಕ್ಟಾಗಿ ಅಜ್ವಾನ್ ಕಾಳು ತಿಂತೀವಿ ಏನಾಯ್ತಾದರೆ ಈ ಥರ ಡೈರೆಕ್ಟಾಗಿ ಹಾಕೋಬೋದು. ಇವತ್ತು ನಾನು ಡೈರೆಕ್ಟಾಗಿ ಅಜ್ವಾನ್ ಕಾಳು ಹಾಗೆ ಹಾಕ್ತಿದ್ದೀನಿ. ಓಮ್ ಕಾಳು ಅಥವಾ ಅಜ್ವಾನ್ ಕಾಳು ಅಂತ ಹೇಳ್ತೀವಲ್ಲ ಅದು. ಇದಕ್ಕೆ ನಾನೀಗ ಸ್ವಲ್ಪ ಕಲರ್ಗೋಸ್ಕರನ ಕೇಸರಿ ಕಲರ್ ಹಾಕ್ತೀನಿ, ಫುಡ್ ಕಲರ್ ಹಾಕ್ತಾಯಿದ್ದೀನಿ. ನಿಮಗೆ ಕಲರ್ ಏನು ಇಷ್ಟ ಇಲ್ಲ ಅಂದರೆ ಅರಿಶಿನ ಪುಡಿ ಹಾಕ್ಕೊಳ್ಳಿ, ಅರಿಶಿನ ಪುಡಿ ಹಾಕಿದ್ರೆ ಚೆನ್ನಾಗಿರ್ತದೆ. ಇವತ್ತು ನಾನು ಕಲರ್ ಹಾಕಿ ಮಾಡ್ತಾಯಿದ್ದೀನಿ. ನಿಮ್ಮ ಕಲರ್ ಬೇಕಿದ್ದರೆ ಹಾಕ್ಕೊಳ್ಳಿ, ಬೇಡ ಅಂದರೆ ಅರಿಶಿನ ಪುಡಿ ಹಾಕ್ಕೊಳ್ಳಿ. ನಾನು ಸ್ವಲ್ಪ ಕಲರು ಹಾಕ್ತಾಯಿದ್ದೀನಿ ನೋಡಿ, ಜಾಸ್ತಿ ಬೇಡ, ಸ್ವಲ್ಪ ಹಾಕಿದ್ರೆ ಸಾಕಾಗುತ್ತೆ. ಇದಕ್ಕೆ ನಾನೀಗ ಎಣ್ಣೆ ಕಾಯೋಕ್ಕಿಟ್ಟಿದ್ದೆ, ಬಿಸಿಯಾಗಿತ್ತು, ಆ ಎಣ್ಣೆ ಹಾಕ್ತಾಯಿದ್ದೀನಿ. ಸ್ವಲ್ಪ ಜಾಸ್ತಿ ಹಾಕೋದು ಬೇಡ, ಒಂದು ಎರಡರಿಂದ ಮೂರು ಟೀ ಸ್ಪೂನ್ ಹಾಕಿದ್ರೆ ಸಾಕಾಗುತ್ತೆ. ಎಲ್ಲ ಹಾಕಿದ್ದಾಗಿದೆ. ಈಗ ಇದನ್ನು ಫಸ್ಟ್ ಒಂದ್ಸರಿ ನೀಟಾಗಿ ಮಿಕ್ಸ್ ಮಾಡೋಣ. ಎಣ್ಣೆ ಹಾಕಿದ್ದೀನಲ್ವ, ನೀರೇನು ಹಾಕ್ದಲೇ ಫಸ್ಟ್ ನೀಟಾಗಿ ಇದು ಖಾರ ಉಪ್ಪು ಎಲ್ಲ ಹಿಟ್ಟಲ್ಲಿ ಮಿಕ್ಸ್ ಆಗೋ ಥರ ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಅಕ್ಕಿ ಹಿಟ್ಟು ಮತ್ತು ಕಡಲೆ ಹಿಟ್ಟು ನೀಟಾಗಿ ಮಿಕ್ಸ್ ಆಗಲಿ. ಇದು ಸ್ವಲ್ಪ ಹಿಂಗೆ ಕಟ್ಟಿರೋ ಉಂಡೆ ಥರ ಬರಬೇಕು, ಆ ಥರ ಈ ಥರ ಹಾಗೆ ಹಂಗಿರಬೇಕು ಎಣ್ಣೆ. ಇನ್ನು ಸ್ವಲ್ಪ ಎಣ್ಣೆ ಹಾಕ್ಕೋಬೇಕು ನಾನು, ಜಾಸ್ತಿ ಎಣ್ಣೆ ಹಾಕ್ಕೋಬೇಡಿ, ಸ್ವಲ್ಪ ನೋಡ್ಕೊಂಡು ಹಾಕ್ಕೊಳ್ಳಿ ಎಣ್ಣೆನೇ. ಸ್ಪೂನಲ್ಲೆಲ್ಲ ಮಿಕ್ಸ್ ಮಾಡಿದ್ದಾದಮೇಲೆ ಈ ರೀತಿ ಕೈಯಾಗ ಒಂದ್ಸರಿ ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ನೀಟಾಗಿ ಮಿಕ್ಸ್ ಮಾಡಿದ್ದೀನಿ. ಈಗ ಇದಕ್ಕೆ ನಾನು ಸ್ವಲ್ಪ ಸ್ವಲ್ಪ ನೀರು ಹಾಕ್ಕೊಂಡು ಒಂದು ಚಪಾತಿ ಹಿಟ್ಟು ಅಷ್ಟು ಗಟ್ಟಿ ಬೇಡ, ಅದಕ್ಕಿಂತ ಸ್ವಲ್ಪ ತೆಳ್ಳಗಿರಬೇಕು, ತೀರಾ ಗಟ್ಟಿ ಇರಬಾರ್ದು. ಆ ಥರ ನೀಟಾಗಿ ಸ್ವಲ್ಪ ಸ್ವಲ್ಪ ನೀರು ಹಾಕ್ಕೊಂಡೆ ಕಲಿಸ್ಕೊಳ್ಳೋಣ.
ನಾನಿವಾಗ ಸ್ವಲ್ಪ ಕಲರ್ ಫುಡ್ ಕಲರ್ ಹಾಕಿದ್ದೀನಲ್ಲ, ಹಂಗಾಗಿ ಸ್ವಲ್ಪ ಕಲರ್ ಜಾಸ್ತಿ ಕಾಣಿಸ್ತೈತೆ. ನಿಮಗೆ ಕಲರ್ ಜಾಸ್ತಿ ಆಯಿತು ಅಂದರೆ ಅರಿಶಿನ ಪುಡಿ ಸ್ವಲ್ಪ ಹಾಕೊಳ್ಳಿ, ಸರಿಯಾಗಿರುತ್ತೆ. ನೋಡಿ ಮುಟ್ಟಿದ್ರೆ ಇಷ್ಟಿರಬೇಕು, ಈ ಹದಕ್ಕಿರಬೇಕು. ಈ ಹದಕ್ಕಿದ್ರೆ ಮಿಕ್ಸ್ಚರ್ ಕರೆಕ್ಟಾಗಿ ಬರುತ್ತೆ. ಈಗ ನಾನು ರೆಡಿಯಾಗಿದೆ. ಇದನ್ನೊಂದು ಐದು ನಿಮಿಷ ಹಾಗೆ ಬಿಡ್ತೀನಿ. ಒಂದು ಐದು ನಿಮಿಷ ಆಗಿದೆ ನೋಡಿ, ಹಿಟ್ಟು ಸ್ವಲ್ಪ ನೆನ್ಕೊಂಡಿದೆ. ಈಗ ಇದಕ್ಕೆ ನಾನು ಎಣ್ಣೆನ ಹಚ್ಚುತ್ತಾ ಇದ್ದೀನಿ ನೋಡಿ. ಶ ಈ ಥರ ಮಿಕ್ಸ್ಚರ್ದು ನಿಮ್ಗೆ ಯಾವ್ದು ಬೇಕೋ ಅದನ್ನು ಹಾಕ್ಕೊಳ್ಳಿ. ನಾನು ಸ್ವಲ್ಪ ಮೀಡಿಯಮ್ ಸೈಜ್ ಇರೋದು ಬಿಲ್ಲೆ ಹಾಕಿದ್ದೀನಿ. ನಿಮಗೆ ಇನ್ನೂ ಚಿಕ್ಕದು ಬೇಕಾದ್ರೆ ಚಿಕ್ಕದು ಹಾಕ್ಕೊಳ್ಳಿ, ಇನ್ನೂ ದೊಡ್ಡದಿದ್ರೆ ದೊಡ್ಡದು ಹಾಕ್ಕೊಳ್ಳಿ. ಇದಕ್ಕೆ ಸ್ವಲ್ಪ ಎಣ್ಣೆ ಹಚ್ಕೊಂಡು ಬರೋಣ. ಈ ಬಿಲ್ಲೆಗೂ ಮತ್ತು ಇದ್ರ ಸುತ್ತ ಲೈಟಾಗಿ, ಏನು ಜಾಸ್ತಿ ಬೇಡ, ಲೈಟಾಗಿ ಸುಮ್ಮನೆ ಆ ಥರ ಎಣ್ಣೆನೇ ಹಚ್ಚೋಣ, ಸಾಕಾಗುತ್ತೆ. ಹಿಂಗೆ ಹಚ್ಚಿದ್ರೆ ಸಾಕು. ಇದನ್ನು ನೀಟಾಗಿ ಕೂರಿಸೋಣ. ಈಗ ನಾನು ಮಾಡಿದಂಥ ಹಿಟ್ಟು ಸ್ವಲ್ಪ ತಗೊಂಡು, ಜಾಸ್ತಿ ಬೇಡ, ಎರಡು ಟೈಮ್ ಆಗೋವಷ್ಟು ಮಾಡಿದ್ದೀನಿ ನಾನು. ಆ ಹಿಟ್ಟು ನೀಟಾಗಿ ಈ ಥರ ಉದ್ದಕ್ಕೆ ಮಾಡ್ಕೊಳ್ಳೋಣ. ಅದು ಯಾವ ರೀತಿ ಹಾಕಿದ್ರು ಆ ರೀತಿ ಇಡಿಸ್ಬೇಕದು, ಆ ಥರ ಮಾಡ್ಕೊಳ್ಳೋಣ. ಇದನ್ನ ಇವಾಗ ಇದ್ರೊಳಗೆ ನೀಟಾಗಿ ಹಾಕೋಣ. ಇದು ಹಾಕ್ಬಿಟ್ಟು ಚಕ್ಲಿ ಒತ್ತೋದೇನಿದೆಯೋ ಅದನ್ನು ಕ್ಲೋಸ್ ಮಾಡೋಣ. ಇದಕ್ಕೂ ಇದಕ್ಕೂ ಸ್ವಲ್ಪ ಈ ಥರ ಪ್ಲೇಟ್ಗೆ ಎಣ್ಣೆ ಹಚ್ಚೋಣ. ಎಣ್ಣೆ ಇಟ್ಟು ಹಚ್ಬಿಟ್ಟು ನೀಟಾಗಿ ಕ್ಲೋಸ್ ಮಾಡ್ಕೊಂಡು ಬರೋಣ. ಎಷ್ಟು ಈಸಿ ಆಗುತ್ತೆ, ಐದು ನಿಮಿಷಕ್ಕೆ ನಾವು ಮನೆಯಲ್ಲೇ ಮಿಕ್ಸ್ಚರ್ ರೆಡಿ ಮಾಡ್ಕೋಬೋದು. ಎಲ್ಲ ಹುರ್ದು ಫಸ್ಟೇ ಫ್ರೈ ಮಾಡ್ಕೊಂಡು ಕಡಲೆ ಬೀಜ ಮೆಣಸಿನ್ಕಾಯಿ ಎಲ್ಲ ಫ್ರೈ ಮಾಡ್ಕೊಂಡು ಇಟ್ಕೊಂಡ್ರೆ ಒಂದು ಐದು ನಿಮಿಷದಾಗೆ ನಾವು ಮಿಕ್ಸ್ಚರ್ ಮಾಡ್ಕೋಬೋದು. ಯಾರಾದ್ರು ಮನೆಗೆ ಬಂದಾಗ ಆಗ ಬರೀ ಕಾಫಿ ಟೀ ಕೊಡೋ ಬದಲು ಈ ಥರ ಮನೆಗೆ ಮಿಕ್ಸ್ಚರ್ ರೆಡಿ ಮಾಡಿಕೊಟ್ರೆ ಅವರು ಇಷ್ಟಪಟ್ಟು ತಿಂತಾರೆ, ನಮಗೂ ಏನೋ ಮಾಡಿಕೊಟ್ವಲ್ಲ ಅನ್ನೋ ಖುಷಿ ಆಗುತ್ತೆ. ನೋಡಿ ಈ ಥರ ನೀಟಾಗಿ ಕ್ಲೋಸ್ ಮಾಡ್ಕೊಳ್ಳೋಣ. ಎಣ್ಣೆ ನಾನು ಕಾಯಕ್ಕಿಟ್ಟಿದ್ದೆ, ಬನ್ನಿ ಈಗ ಎಣ್ಣೆಗೆ ಹಾಕೋಣ. ಎಣ್ಣೆ ನೋಡಿ ಕಾಯಕ್ಕಿಟ್ಟಿದ್ದೆ, ಎಣ್ಣೆನೂ ಚೆನ್ನಾಗಿ ಕಾದಿದೆ. ಈಗ ಹಾಗೇನೆ ನಿಮ್ಗೆ ಯಾವ ಶೇಪ್ ಬೇಕು ಆ ಶೇಪು ಎಣ್ಣೆಗೆ ಬಿಟ್ಕೊಂಡು ಬರೋಣ. ನಾನು ಇವತ್ತು ಎಣ್ಣೆಗೆ ಡೈರೆಕ್ಟಾಗಿ ತೋರಿಸ್ತಾ ಇದ್ದೀನಿ. ನೀವು ಒಂದು ಪ್ಲೇಟ್ಗಾದ್ರೂ ಹಾಕ್ಕೊಂಡು ಈ ಥರ ಮಾಡ್ಕೋಬೋದು, ಇಲ್ಲ ಎಣ್ಣೆಗೇ ಡೈರೆಕ್ಟಾಗೂ ಮಾಡ್ಕೋಬೋದು. ತುಂಬ ಚೆನ್ನಾಗಿ ಬರುತ್ತೆ. ಉದ್ದುದ್ದ ಬೇಕಂದ್ರೆ ಉದ್ದುದ್ದ ಮಾಡ್ಕೊಳ್ಳಿ, ರೌಂಡ್ ಬೇಕಂದರೆ ರೌಂಡ್ ಮಾಡ್ಕೊಳ್ಳಿ, ನಿಮ್ಗೆ ಯಾವ ರೀತಿ ಬೇಕೋ ಆ ರೀತಿ ಮಾಡ್ಕೊಳ್ಳಿ, ತುಂಬ ಚೆನ್ನಾಗಿರುತ್ತೆ. ಲಾಸ್ಟಲ್ಲಿ ಇದನ್ನು ಕ್ಲೋಸ್ ಮಾಡಿ ಈ ಥರ ಎಣ್ಣೆಗೆ ಬಿಟ್ಬಿಡೋಣ. ಒಂದು ಐದು ನಿಮಿಷ ಉಲ್ಟಾ ಮಾಡಬಾರ್ದು, ಕಮ್ಮಿ ಉರಿಯಲ್ಲೇ ಬೇಯಿಸ್ಕೋಬೇಕು, ಜಾಸ್ತಿ ಉರಿ ಇಕ್ಬಾರ್ದು, ಸೀದೋಗ್ಬಿಡುತ್ತೆ ಜಾಸ್ತಿ ಉರಿ ಆದರೆ. ನೋಡಿ ಎಷ್ಟು ರೆಡಿ ಮಾಡ್ತಾಯಿದ್ದೀನಂತ, ತುಂಬ ಚೆನ್ನಾಗಿರುತ್ತೆ. ಒಂದು ಐದು ನಿಮಿಷ ಹಾಗೆ ಬೇಯಲಿ. ಈಗ ಇದು ಒಂದು ಸೈಡ್ ಆಗಿದೆ, ಇನ್ನೊಂದು ಸೈಡ್ ನೋಡು ತಿರ್ಬೇಕಣ. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಅಂತ, ಸೂಪರಾಗಿ ಬಂದಿದೆ ಇದು. ಈಗ ಇನ್ನೊಂದು ಸೈಡು ಬೇಯಿಸೋಣ. ಒಂದು ಎರಡು ಸೆಕೆಂಡ್, ಜಾಸ್ತಿ ಏನು ಬೇಯಿಸೋದು ಬೇಡ, ಒಂದು ಎರಡು ಸೆಕೆಂಡ್ ಬೆಂದರೆ ಸಾಕಾಗುತ್ತೆ. ಇದು ಎಣ್ಣೆ ಎಲ್ಲನ ನೋಡಿ ಉಕ್ಕುತ್ತಲ್ಲ ಇದು, ಅದೆಲ್ಲ ಕಮ್ಮಿ ಆಗಬೇಕು. ಒಂದು ಸೈಡೆಲ್ಲ ಆಗಿದೆ, ಇನ್ನೊಂದು ಸೈಡ್ ಅದು ಕಮ್ಮಿ ಆದರೆ ಮಿಕ್ಸ್ಚರ್ ರೆಡಿ ಆಗುತ್ತೆ ನೋಡಿ.
ಎಣ್ಣೆ ಎಲ್ಲ ನೋಡಿ ನೀವು ಉಕ್ಕದು ಕಮ್ಮಿ ಆಗಿದೆ, ಹಂಗಂತಂದರೆ ರೆಡಿಯಾಗಿದೆ ಅಂತ. ನೋಡಿ ಎಷ್ಟು ಚೆನ್ನಾಗಿದೆ ಅಂತ. ಎಷ್ಟು ಹಿಂಗಂದ್ರೇ ಕರುಮ್ ಕರುಮ್ ಅಂತೆ, ಆ ಥರ ರೆಡಿ ಆಗಬೇಕು, ಆವಾಗಲೇ ಚೆನ್ನಾಗಿರೋದು ಮಿಕ್ಸ್ಚರ್. ಇವಾಗ ಇದನ್ನು ಸಪ್ರೇಟ್ ಎತ್ಕೊಂಡು ನನ್ನ ಪ್ಲೇಟ್ಗೆ ಸಪ್ರೇಟ್ ಮಾಡ್ಕೊಂಡು ಇದು ರೆಡಿಯಾಗಿದೆ. ಉಳಿದಿರುವಂಥ ಹಿಟ್ಟಲ್ಲಿ ಇದೇ ರೀತಿ ಮಾಡ್ಕೊಂಡು ಬರೋಣ. ನೋಡಿ ಎಷ್ಟು ಚೆನ್ನಾಗಿ ಸೇವೆ ಎಲ್ಲ ರೆಡಿಯಾಗಿದೆ, ಎಷ್ಟು ಗರಿಗರಿಯಾಗಿ ಕಾಣ್ತಾಯಿದೆ ನೋಡಿ. ಈಗ ಇದು ನಾನು ಸ್ವಲ್ಪ ಉದ್ದ ಇದೆಯಲ್ಲ, ಸ್ವಲ್ಪ ಒಂದು ಕೈಯಲ್ಲಿ ಥರ ಎಲ್ಲ ಇನ್ನು ಸಾಕು, ಕಟ್ಟಾಗುತ್ತೆ ಎಲ್ಲ ನೀಟಾಗಿ. ಚೆನ್ನಾಗಿ ಬೆಂದಿದೆಯಲ್ವ ಎಣ್ಣೆಯಲ್ಲಿ, ಹಂಗಾರೆ ನೀಟಾಗಿ ಕಟ್ಟಾಗುತ್ತೆ. ಮತ್ತು ಸ್ವಲ್ಪ ಜಾಸ್ತಿ ಪೌಡ್ರ್ ಮಾಡೋದು ಬೇಡ, ನಮ್ಗೆ ಎಷ್ಟು ಬೇಕಾ ಅಷ್ಟು ಅಳತೆಗೆ ನಾವು ಕಟ್ ಮಾಡ್ಕೊಳ್ಳೋಣ. ನೋಡಿ ಕೈಯಾಗಿ ಹಿಂಗಂದರೆ ಎಲ್ಲ ಕಟ್ಟಾಗುತ್ತೆ. ನಾನು ಆಲ್ರೆಡಿ ಎಲ್ಲ ಫ್ರೈ ಮಾಡ್ಕೊಂಡಿದ್ದೆ. ಬೆಳ್ಳುಳ್ಳಿ, ಒಣ ಕೊಬ್ಬರಿ, ಹುರ್ಗಡ್ಲೆ ಮತ್ತು ಕಡಲೆ ಬೀಜ, ಕರಿಬೇವು, ದ್ರಾಕ್ಷಿ ಮತ್ತು ಬಾದಾಮಿ ಇಷ್ಟು ಎಣ್ಣೆಗೆ ಫ್ರೈ ಮಾಡಿ ಇಟ್ಕೊಂಡಿದ್ದೆ. ಇದನ್ನೇನು ತೋರಿಸಿಲ್ಲ, ಫಸ್ಟೇ ಫ್ರೈ ಮಾಡಿ ಇಟ್ಕೊಂಡಿದ್ದೆ. ಹಾಗಾಗಿ ಅದನ್ನು ಇದ್ರ ಜೊತೆ ಮಿಕ್ಸ್ ಮಾಡ್ತಾಯಿದ್ದೀನಿ ನೋಡಿ. ಇನ್ನು ನಿಮಗೆ ಬೇರೆ ಏನೋ ಡ್ರೈ ಫ್ರೂಟ್ ಸಿಕ್ಕರೆ ಬೇರೆ ಡ್ರೈ ಫ್ರೂಟ್ ಹಾಕ್ಕೊಳ್ಳಿ. ಇವತ್ತು ನಾನು ಬಾದಾಮಿನೂ ದ್ರಾಕ್ಷಿ ಮಾತ್ರ ಹಾಕಿದ್ದೀನಿ. ದ್ರಾಕ್ಷಿ ಹಾಕಿದ್ರೆ ತುಂಬ ಚೆನ್ನಾಗಿರ್ತದೆ ನೋಡಿ. ಈ ಥರ ಎಲ್ಲ ಫ್ರೈ ಮಾಡ್ಕೊಂಡಿದ್ದೀನಿ, ಅದನ್ನು ಹಾಕ್ತಾಯಿದ್ದೀನಿ. ಈಗ ಇದಕ್ಕೆ ಒಂದು ಚಿಟಿಕೆ ಅಷ್ಟು ಉಪ್ಪು ಹಾಕ್ತಾಯಿದ್ದೀನಿ. ಆಲನೇ ಹಿಟ್ಟು ಕಲಿಸ್ಬೇಕಾದ್ರೆ ಉಪ್ಪು ಹಾಕಿದ್ದೀನಲ್ಲ, ಈಗ ಇದೆಲ್ಲ ಮಿಕ್ಸ್ ಮಾಡೋಕ್ಕೋಸ್ಕರ ಸ್ವಲ್ಪ ಉಪ್ಪು ಹಾಕ್ತಿದ್ದೀನಿ. ಹಾಗೆ ಒಂದು ಚಿಟಿಕೆ ಅಷ್ಟು ಖಾರದ ಪುಡಿನ ಹಾಕ್ತಾಯಿದ್ದೀನಿ. ಹಾಕ್ಬಿಟ್ಟು ನೀಟಾಗಿಯೇ ಕೈಯಾಗಿ ಮಿಕ್ಸ್ ಮಾಡೋಣ. ನೋಡಿರಲ್ಲ ವೀಕ್ಷಕರು, ಇವತ್ತು ನಾನು ಮನೆಯಲ್ಲೇ ಸಿಂಪಲ್ಲಾಗಿ ಬೇಕ್ರಿಯಲ್ಲಿ ಸಿಗುವಂಥ ದಪ್ಪ ಮಿಕ್ಸ್ಚರ್ ಹೇಗೆ ಮಾಡಿದೆ ಅಂತ ನೀವು ಇದೇ ರೀತಿ ಒಮ್ಮೆ ಟ್ರೈ ಮಾಡಿ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ.